ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಸಮಾಂತರ ಶ್ರೇಣಿಗಳು ಅನ್ನೋ ಪಾಠದ ಅಭ್ಯಾಸ 5.2ರ ಪ್ರಶ್ನೆ 18, 19 ಮತ್ತು 20ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
18ನೇ ಲೆಕ್ಕ, ಒಂದು ಸಮಾಂತರ ಶ್ರೇಣಿಯ 4ನೇ ಮತ್ತು 8ನೇ ಪದಗಳ ಮೊತ್ತ 24 ಮತ್ತು 6ನೇ ಮತ್ತು 10ನೇ ಪದಗಳ ಮೊತ್ತ 44. ಆದರೆ ಶ್ರೇಣಿಯ ಮೊದಲ 3 ಪದಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ಫಸ್ಟ್ ನಾವೇನು ಮಾಡೋಣ ಅಂತಂದರೆ, ಈಗ ಅವ್ರೇನು ಕೊಟ್ಟಿದ್ದಾರೆ, A 4 plus A 8 is equal to 24 ಅಂತ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ A 6 plus A 10 is equal to 44 ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವೇನು ಮಾಡೋಣ, ಎ ಪ್ಲಸ್ ಎನ್, ಎನ್ ಅಂತಂದರೆ ಎನ್ ಜಾಗದಲ್ಲಿ 1, 4 ಮೈನಸ್ 1 ಇಂಟು ಡಿ, ಇಲ್ಲಿ ಪ್ಲಸ್ ಎ ಪ್ಲಸ್ ಎನ್ ಅಂದರೆ ಎನ್ ಜಾಗದಲ್ಲಿ 8 minus 1 into D is equal to 24. ಈಗ ಇಲ್ಲಿ ನೋಡ್ರಿ, ಎ 6 ಅಂತಂದರೆ ಎ ಪ್ಲಸ್ 6 ಅಂದರೆ 6 ಮೈನಸ್ 1 into D plus A N ಅಂತಂದರೆ 10 minus 1 into D is equal to 44. ಈಗ ಎ ಪ್ಲಸ್ 3 ಡಿ ಪ್ಲಸ್ ಎ plus 7 D is equal to 24. ಈಗ ನೋಡಿ, ಎ ಅನ್ನೋದು ಎಷ್ಟಿದೆ, 2 ಡಿ. ಇಲ್ಲಿ ಎ ಅನ್ನೋವು ಎಷ್ಟಿದ್ದಾವೆ, 2 ಇದ್ದಾವೆ. ಎ ಅನ್ನೋವು 2, 2 ಎ, ಅಲ್ಲಿಗೆ ಡಿ ಅನ್ನೋವು 10, 10 ಡಿ is equal to 24. ಇದನ್ನು ಸಮೀಕರಣ 1 ಅಂತ ತೆಗೆದುಕೊಳ್ಳೋಣ. ಹೌದಾ? ಇಲ್ಲಿ ಎ ಪ್ಲಸ್ 5 ಡಿ, ಇಲ್ಲಿ ಎ ಪ್ಲಸ್ 9 ಡಿ is equal to 44. ಅಲ್ಲಿ ಎ ಅನ್ನೋವು 2 ಇದ್ದಾವೆ, 2 ಎ ಪ್ಲಸ್ ಡಿ ಅನ್ನೋವು 14 ಇದೆ, 5 ನೋಡಿ 9, 14 ಡಿ is equal to 44. ಇದನ್ನು ಸಮೀಕರಣ 2 ಅಂತ ತೆಗೆದುಕೊಳ್ಳೋಣ. ಇದನ್ನು ಸಮೀಕರಣ 2 ಅಂತ ತೆಗೆದುಕೊಳ್ಳೋಣ. ಈಗ ನಾವೇನು ಮಾಡೋಣ, ಎರಡರಲ್ಲಿ ಒಂದನ್ನು ಕಳೆಯೋಣ. ಎರಡರಲ್ಲಿ ಒಂದನ್ನು ಕಳೆಯೋಣ. 2 ಮೈನಸ್ 1 ಮಾಡಿದಾಗ, ಸೊ ನೋಡಿ ಈ ಕಡೆ ಲೈನ್ ಹಾಕ್ಬಿಡ್ತೀನಿ ನಾನು, ಅಂದರೆ ಕೆಳಗೆ ಮಾಡ್ತಾ ಇದ್ದೀವಂತ. ಅಲ್ಲಿಗೆ 2a plus 14 D is equal to 44. Next ಇದು 2a plus 10 D plus 24, minus ಹಾಕೋಣ, ಯಾಕಂದರೆ ಎಲ್ಲ ಕೆಳಗೆ ಕಳೀತಾ ಇರೋದ್ರಿಂದ ಮೈನಸ್ ಹಾಕೋಣ. 2a 2a cancel. ಅಲ್ಲಿಗೆ ನೋಡಿ 14ರಲ್ಲಿ 10 ಹೋದರೆ 4 ಡಿ. ನೆಕ್ಸ್ಟ್ 44ರಲ್ಲಿ 24 ಹೋದರೆ 20. ಅಲ್ಲಿ ಡಿ is equal to 20/4. ಅಲ್ಲಿ ಡಿ is equal to 4 ಒಂದಲೇ 4 ಐದಲೇ. ಅಲ್ಲಿ ಡಿ is equal to ಅಂದರೆ ಸಾಮಾನ್ಯ ವ್ಯತ್ಯಾಸ ಎಷ್ಟು ಬಂತು? ಸಾಮಾನ್ಯ ವ್ಯತ್ಯಾಸ 5 ಬಂತು. ಈಗ ಡಿ is equal to 5ನ್ನು ಒಂದರಲ್ಲಿ ಹಾಕಿದಾಗ, ಒಂದರಲ್ಲಿ ಹಾಕಿದಾಗ ಸೊ ಒಂದೇನಿದೆ 2a plus 10d is equal to 24. ಈಗ 2a plus 10d ಅಂದರೆ ಡಿ ಜಾಗದಲ್ಲಿ ಏನಿದೆ 5 ಪ್ಲಸ್ 24, ಅಲ್ಲಿಗೆ 2a plus 5 ಹತ್ತಲೆ 50 is equal to 24. ಈ 50ನ್ನು is equal ಟುನಿಂದ ಆ ಕಡೆ ಕಳ್ಸೋಣ. ಆಗ 2a is equal to 24 minus 50, ಅಲ್ಲಿಗೆ 2a ನೋಡಿ 50ರಲ್ಲಿ 24 ಹೋದರೆ 26, ಎಂಥ 26? ಮೈನಸ್ 26. ಈಗ ಒರೇ ಗುಣಾಕಾರ ಮಾಡೋಣ. A is equal to minus 26 by 2, ಅಲ್ಲಿಗೆ 2ರಿಂದ 26ನ್ನು ಭಾಗಿಸಿದ್ರೆ 2 13 ಅಲ್ವಾ, 2 13. ಅಲ್ಲಿಗೆ ಎ ಬೆಲೆ ಏನು ಬಂತು? ಮೈನಸ್ 13 ಬಂತು. ಈಗ ನಮಗೆ ಬೇಕಾಗಿರ್ತಕ್ಕಂಥ ಶ್ರೇಣಿಯ ಮೊದಲ ಮೂರು ಪದ, ಶ್ರೇಣಿಯ ಪದ, ಶ್ರೇಣಿಯ ಮೊದಲ ಮೂರು ಪದಗಳು. ಮೊದಲನೇದೇನು? ಎ ಅಲ್ವಾ, ನೆಕ್ಸ್ಟು ಎ ಪ್ಲಸ್ ಡಿ, ಎರಡನೇದು ಮೂರನೇ ಪದ ಎ ಪ್ಲಸ್ 2d. A ಅಂತಂದ್ರೇನು? ಎ ಕಂಡುಹಿಡಿದ್ವಿ ನಾವು ಮೈನಸ್ 13, ಎ ಪ್ಲಸ್ ಡಿ, A ಅಂದರೆ 13, ಡಿ ಅಂದರೆ ಎಷ್ಟು? ಡಿ ಕಂಡುಹಿಡಿದೀವಿ 5, ಹೌದಾ? ಹಾಂ, 13ರಲ್ಲಿ 5 ಹೋದರೆ 8. ಇನ್ನು ನೆಕ್ಸ್ಟು ಎ ಅಂತಂದರೆ 13, 2d ಅಂತಂದರೆ 2 ಇಂಟು 5, 2 ಐದಲೇ 10 ಅಲ್ವಾ? ಅಲ್ಲಿಗೆ ಮೈನಸ್ 13ರಲ್ಲಿ 10ನ್ನು ಕಳೆದ್ರೆ ಎಷ್ಟು ಬಂತು? 3 ಬಂತು. ಎಂಥ 3? ಮೈನಸ್ 3. ಹಾಗಾಗಿ ಸಮಾಂತರ ಶ್ರೇಣಿಯ ಮೊದಲ ಮೂರು ಪದಗಳು 13, 8, ಮೈನಸ್ 8, ಇಲ್ಲಿ ನೋಡಿ ಇದು ಮೈನಸ್ 8, ನೆಕ್ಸ್ಟು ಮೈನಸ್ 3. ಇವು ಸಮಾಂತರ ಶ್ರೇಣಿಯ ಮೊದಲ ಮೂರು ಪದಗಳಾಗಿದ್ದವು. ಮೈನಸ್ 13, ಮೈನಸ್ 8 ಮತ್ತು ಮೈನಸ್ 3. 19ನೇ ಲೆಕ್ಕ, ವಾರ್ಷಿಕ ಸಂಬಳ ರು 5,000 ಮತ್ತು ಪ್ರತಿ ವರ್ಷಕ್ಕೆ ಹೆಚ್ಚುವರಿ ಭತ್ಯೆ 200 ಇರುವ ಕೆಲಸಕ್ಕೆ ಸುಬ್ಬರಾವ್ 1995ರಲ್ಲಿ ಸೇರಿದರು. ಯಾವ ವರ್ಷದಲ್ಲಿ ಅವ್ರ ಸಂಬಳ 7,000 ಆಯಿತು ಅಂತ ನೋಡಿ. ಅಂದರೆ ಅವರು ಫಸ್ಟ್ ಸಂಬಳ ಏನು 5,000, ಅಂದರೆ ಮೊದಲನೇ ಪದ 5,000. ಆಮೇಲೆ ಪ್ರತಿ ವರ್ಷ 200 200 ರೂಪಾಯಿ ಜಾಸ್ತಿ ಆಗ್ತಾ ಇದೆ. 200 ರೂಪಾಯಿ ಜಾಸ್ತಿ ಆಗೋದು ಅಂತಂದರೆ ಅದು ಇಂಕ್ರಿಮೆಂಟ್ ಅಂತ ಕರೀತಾರೆ. ಪ್ರತಿ ವರ್ಷ 200 ರೂಪಾಯಿ, ಮತ್ತು ಮುಂದಿನ ವರ್ಷ ಮತ್ತೆ 200 ರೂಪಾಯಿ, ಸೊ ಹಿಂಗೆ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಇವ್ರ ಸಂಬಳ ಏನಿದೆ ಅದು ಆ ಸಮಾಂತರ ಶ್ರೇಣಿಯಲ್ಲಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಮತ್ತು ಕಾರಣ ಏನು ಅಂತಂದರೆ ಇವರು ಹೆಚ್ಚುವರಿ ಭತ್ಯೆ ಪ್ರತಿ ವರ್ಷಕ್ಕೆ 200 ರೂಪಾಯಿ ಜಾಸ್ತಿ ಆಗ್ತಾ ಇರೋದ್ರಿಂದ, ಅಂದರೆ ಸಾಮಾನ್ಯ ವ್ಯತ್ಯಾಸ 200 ರೂಪಾಯಿ ಜಾಸ್ತಿ ಆಗ್ತಾ ಇದೆ. ಅದನ್ನು ಬರ್ಕೊಂಬಿಡೋಣ. ನೋಡಿ, ಪ್ರತಿ ವರ್ಷ 200 ರೂಪಾಯಿ ಜಾಸ್ತಿ ಆಗ್ತಾ ಇರೋದ್ರಿಂದ ಅವ್ರದ್ದು ಏನು ಸಮಾಂತರ ಶ್ರೇಣಿಯಲ್ಲಿದೆ ಅವ್ರ ಸಂಬಳ ಅಂತ ಗೊತ್ತಾಗುತ್ತೆ. ಈಗ 1995ರ ನಂತರ ಅವ್ರ ಪ್ರತಿ ವರ್ಷದ ಸಂಬಳ ಬರ್ಕೊಂಬಿಡೋಣ. 1995ರ ನಂತರ ಪ್ರತಿ ವರ್ಷದ ಅವ್ರ ಸಂಬಳ ಮೊದಲನೇ ವರ್ಷ ಎಷ್ಟು? 5,000, ಕರೆಕ್ಟಾ? ಆಮೇಲೆ 5,000ಕ್ಕೆ 200 ರೂಪಾಯಿ ಸೇರ್ಕೊಳ್ಳುತ್ತೆ. ನೆಕ್ಸ್ಟು ಇದು 5,000 ಎಷ್ಟಾಯಿತು? 5,700 ಆಯಿತು, ಹೌದಾ? 5,700 ಆಯಿತು. ಈ 700ಕ್ಕೆ ಮತ್ತೆ ಸಾರಿ 5,200 ಆಯ್ತು. ಇದು 5,200 ಆಯಿತು. ಇದಕ್ಕೆ ಮತ್ತೆ 200 ಸೇರ್ಕೊಳ್ಳುತ್ತೆ. ಸೊ ಹಿಂಗೆ ಸೇರ್ಕೊಂಡು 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 ಟೋಟಲ್ ಎಷ್ಟು ಆಗಬೇಕಂತೆ? 7,000 ಆಗಬೇಕಂತೆ. ಸೊ ಇಲ್ಲಿಗೆ ಇನ್ನೊಂದು ಸರಿ ಬರೆಯೋಣ. ಇದು 5,000, ಇದು 5200, ಇದು 5400 plus dash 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 7000, ಕರೆಕ್ಟಾ? ಈಗ ನೋಡಿ, ಈಗ ಸಮಾಂತರ ಶ್ರೇಣಿಯ ಮೊದಲನೇ ಪದ ಏನು? 5000. ಡಿ ಏನು? ಪ್ರತಿ ವರ್ಷ ಏನು ಜಾಸ್ತಿ ಆಗ್ತಾ ಇದೆಯಲ್ಲ ಅದೇ. ಇನ್ನು a n is equal to 7000. ಈಗ ನಾವೇನು ಕಂಡುಹಿಡಿಯೋಣ? A n is equal to a plus n minus 1 into d. A n ಅಂದ್ರೇನು? 7000 ಪ್ಲಸ್ ಎ ಅಂದರೆ 5000 ಪ್ಲಸ್ ಎನ್ ಗೊತ್ತಿಲ್ಲ ನಮಗೆ, ಎನ್ ಮೈನಸ್ 1, ಡಿ ಅಂದರೆ 200 ರೂಪಾಯಿ. ಈಗ ನೋಡಿ, 5000 ಈ ಕಡೆ ತೆಗೆದುಕೊಳ್ಳೋಣ. ಅಲ್ಲಿಗೆ 7000ದಲ್ಲಿ 5000 ಹೋದರೆ ಅದ ಈಗ ಏನು ಉಳಿತಿಲ್ಲಿ? ಎನ್ ಮೈನಸ್ 1 ಇಂಟು 200. ಸೊ ಏಳರಲ್ಲಿ ಐದು ಹೋದರೆ 2, 2000 ಉಳೀತು. ಈಗ ಎನ್ ಮೈನಸ್ 1 ಇಂಟು 200. ಈಗ ಓರೆ ಗುಣಾಕಾರ ಮಾಡೋಣ. ಅಲ್ಲಿಗೆ 2000 divided by 200 is equal to n minus 1. ನೋಡಿ, 2 0 2 0 ಹೋಯ್ತು, ಎರಡು ಒಂದಲೇ ಎರಡು ಹತ್ತಲೆ. ಸೊ ಅಲ್ಲಿಗೆ ಏನು ಬಂತು? N minus 1 is equal to 10. ಈಗ ನನಗೆ ಒಂದು ಬೇಡ, ಆ ಕಡೆ ಕಳ್ಸೋಣ is equal ಟುನಿಂದ. ಅಲ್ಲಿಗೆ 10 ಪ್ಲಸ್ 1 11, ಎನ್ is equal to 11. N ಎಷ್ಟು ಬಂತು? 11. ಅಂದರೆ ಯಾವ ವರ್ಷದಲ್ಲಿ ಅವ್ರ ಸಂಬಳ 7000 ಆಗುತ್ತೆ? 11ನೇ ವರ್ಷದಲ್ಲಿ ಅವ್ರ ಸಂಬಳ 7000 ಆಗುತ್ತೆ. ಅದನ್ನು ಬರೆದ್ಬಿಟ್ರೆ ಲೆಕ್ಕ ಮುಗಿಯುತ್ತೆ. ನೋಡಿ, 11ನೇ ವರ್ಷದಲ್ಲಿ ಸುಬ್ರಾವ್ರವರ ಸಂಬಳ 7000 ರೂಪಾಯಿ ಆಗುತ್ತದೆ. ಈ ಒಂದು ಅಭ್ಯಾಸದ ಕೊನೆಯ ಲೆಕ್ಕ 20ನೇದು. ರಾಮ್ ಕಲಿಯು ವರ್ಷದ ಮೊದಲ ವಾರದಲ್ಲಿ 5 ರೂಪಾಯಿ ಉಳಿಸ್ತಾಳಂತೆ ಮತ್ತು ಪ್ರತಿ ವಾರ ಅವಳ ಉಳಿತಾಯವನ್ನು 1.75 ರೂಪಾಯಿ ಹೆಚ್ಚಿಸ್ತಾಳಂತೆ. ಎನ್ ವಾರದಲ್ಲಿ ಅವಳ ಉಳಿತಾಯ 20 ರೂಪಾಯಿ 75 ಪೈಸೆ, ಅಂದರೆ 20.75 ಆದರೆ ಎನ್ನ ಬೆಲೆ ಕಂಡುಹಿಡಿಯಿರಿ ಅಂತ. ಇದು ತುಂಬ ಸಿಂಪಲ್ಲು. ಮೊದಲನೇ ವಾರ ಉಳಿಸೋದು ಅಂತಂದ್ರೇನು? ಮೊದಲ ಪದ ಅದು 5 ರು, ಹೌದಾ? ಇನ್ನು ಪ್ರತಿ ವಾರ ಜಾಸ್ತಿ ಮಾಡ್ಕೊಂತ ಹೋಗ್ತಾಳೆ ಅಂದರೆ ಅದೇನದು? ಸಾಮಾನ್ಯ ವ್ಯತ್ಯಾಸ, ಹೌದಾ? 1.75 ರು. ಇನ್ನು ಟೋಟಲ್ ಎ ಎನ್ ಅದನ್ನು ಕೊಟ್ಬಿಟ್ಟಿದ್ದಾರೆ. ಅಂದರೆ ಟೋಟಲ್ಲು ಎಷ್ಟು ಉಳಿತಾಯ? ಅವಳ ಉಳಿತಾಯ 20.75 ರೂಪಾಯಿ ಆಗುತ್ತಂತೆ. ಸೊ ಹಾಗಾದರೆ ಎಷ್ಟು ವಾರದಲ್ಲಿ ಆಗುತ್ತೆ? ಎಷ್ಟು ವಾರ ಅಂತಂದರೆ n is equal to question mark ಅಂತ. ನಮಗೆ ಸಮಾಂತರ ಶ್ರೇಣಿ ಆಗಿರೋದ್ರಿಂದ a n is equal to a plus n minus 1 into d. A n ಕೊಟ್ಬಿಟ್ಟಿದ್ದಾರೆ ಎಷ್ಟು? 20.75. ಉಳಿದಿರೋ ಸ್ಟೇಟ್ಮೆಂಟ್ ಪ್ರಕಾರ ಏನು ಬರ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ, ನೀವು ಡೈರೆಕ್ಟ್ ಹಿಂಗೆ ಮಾಡ್ಬೋದು. ಇಲ್ಲಿ 5 ಪ್ಲಸ್ ಎನ್ ಗೊತ್ತಿಲ್ಲ, ಎನ್ ಮೈನಸ್ 1, ಡಿ ಎಷ್ಟು? 1.75. ಈಗ 5ನ್ನು is equal ಟುನಿಂದ ಆ ಕಡೆ ಕಳಿಸೋಣ. ಅಲ್ಲಿಗೆ 20.75 minus 5 is equal to n minus 1 into 1.75. 1.75 ಇದು ಒಂದಿದು 1.75. ಈಗ ನೋಡಿ, 20ರಲ್ಲಿ 5 ಹೋದರೆ 15, ಅಲ್ಲಿ 0.75 ಇದೆ, 15.75 ಎನ್ ಮೈನಸ್ 1 ಇಂಟು 1.75. ಈಗ 1.75ನ್ನು is equal ಟುನಿಂದ ಆ ಕಡೆ ಕಳಿಸೋಣ, ಅಂದರೆ ಹೊರೆ ಗುಣಾಕಾರ ಮಾಡೋಣ. ಅಲ್ಲಿಗೆ n minus 1 is equal to 15 ನೋಡಿ, 0.15.75 ಡಿವೈಡೆಡ್ ಬೈ 1.75. ಇಲ್ಲೂ ಪಾಯಿಂಟ್ ಸಂಖ್ಯೆ ಆದಮೇಲೆ ಎರಡಿದೆ, ಇಲ್ಲೂ ಪಾಯಿಂಟ್ ಸಂಖ್ಯೆ ಆದಮೇಲೆ ಎರಡಿದೆ. ಅದನ್ನು ನಾವೇನು ಮಾಡ್ಬೋದು, ಹಂಗಾಗಿ ಡೈರೆಕ್ಟ್ ಇದನ್ನು ಈ ರೀತಿ ಬರ್ಕೋಬೋದು. 15 75 ಅಂದರೆ 1575, ಇದು 175 ಅಂತ ಇದನ್ನು ಹಿಂಗೆ ಡೈರೆಕ್ಟ್ ಬರ್ಕೋಬೋದು ನಾವು, ಹೌದಾ? ಈಗ ನೋಡಿ, 175 15 75 ಏನಿದೆ ಇದು 25ರಿಂದ ಹೋಗುತ್ತೆ. ಸೊ 175 25ರಿಂದ ಹೋದರೆ ನೋಡಿರಿ, 25 ಆರಲೆ 150 ನಮಗೆ ಗೊತ್ತಿದೆ. 25ರ ಬಗ್ಗೆ ಸಿಂಪಲ್ ನಿಮಗಲ್ವಾ? 25 ಆರಲೆ 150, ಅದಕ್ಕಿಂತ 25 ಅಂದರೆ 25 ಏಳಲೆ ಅಲ್ವಾ, ಅಂದರೆ ಏಳಲೆ ಏಳಲೆ ಹೋಗುತ್ತಿದ್ದು. ನೆಕ್ಸ್ಟ್ ಇದು 1575 ಇದ್ಯಾವುದರಿಂದ ಹೋಗುತ್ತೆ ನೋಡೋಣ. 25, ನಾನು ಆಲೇ ಹೇಳ್ದಂಗೆ 25 ಆರಲೆ 150, ಕರೆಕ್ಟಾ? 7 0 0 5 ಕೆಳಗಿಳಿಸ್ಕೊಳ್ಳೋಣ, 75 ಆಯಿತು. 25 ಮೂರಲೆ 75, ಅಲ್ಲಿಗೆ ಎಷ್ಟು ಬರುತ್ತಿದು? 63 ಡಿವೈಡೆಡ್ ಬೈ ಕೆಳಗೆ 7. ಈಗ ನೋಡಿ, ಏಳು ಒಂದಲೇ ಏಳೊಂಬತ್ತಲೆ, ಕರೆಕ್ಟಾ? ಅಲ್ಲಿಗೆ 9 ಬಂತು. ಏನಿದು? N minus 1 is equal to 9. ಈಗ ನನಗೆ ಎನ್ ಬೇಕು, ಹಂಗಾಗಿ ಇದೇನು ಮಾಡೋಣ, ಒಂದನ್ನು is equal ಟುನಿಂದ ಆ ಕಡೆ ಕಳ್ಸೋಣ. ಅಲ್ಲಿಗೆ 9 ಪ್ಲಸ್ 1, ಅಲ್ಲಿಗೆ ಎನ್ is equal to 10 ಆಯಿತು. ಅಂದರೆ ಯಾವ ವಾರದಲ್ಲಿ ಅವಳ ಉಳಿತಾಯ 10 ಆಯಿತು ಅಂತಂದರೆ 10ನೇ ವಾರದಲ್ಲಿ ಅವಳ ಉಳಿತಾಯ 20.75 ರು ಆಯಿತು ಅಂತ ಬರೆದ್ರೆ ಲೆಕ್ಕ ಮುಗಿಯುತ್ತೆ. ಈ ರೀತಿ ಬರೀಬೇಕಾಗತ್ತೆ.